ಓಂ ವೃಷಭಧ್ವಜಾಯ ವಿದ್ಮಹೆ ಮಹಾದೇವಾಯ ಧೀಮಹಿ ತನ್ನೋ ನಂದಿ ಪ್ರಚೋದಯಾತ್. ಶಿವಗಣಗಳಲ್ಲಿ ಅತ್ಯಂತ ಪ್ರಸಿದ್ಧವಾಗಿರುವಂತಹ ನಂದಿ ಏನಿದ್ದಾನೆ, ಆ ಬಸವಣ್ಣನ ಆರಾಧನೆಯನ್ನು ಮಾಡುವಂಥದ್ದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ವಿಶೇಷವಾಗಿರುವಂಥದ್ದು. ನಾವು ಬೆಂಗಳೂರಿನ ಬಸವನ ಗುಡಿಯ ದೊಡ್ಡ ಬಸವಣ್ಣನ ದೇವಸ್ಥಾನದಲ್ಲಿ ಇಲ್ಲಿ ಇದ್ದೇವೆ. ಆ ಬಸವಣ್ಣನಿಗೆ ಬಹಳ ಶಿವನ ಅತ್ಯಂತ ಪ್ರೀತಿಯ ಪಾತ್ರನಾಗಿರ್ತಕ್ಕಂತಹ ಬಸವಣ್ಣ, ಆತನ ವಾಹನ ನಂದಿ. ನೋಡಿ, ನಾವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೇವೆ. ಇಲ್ಲಿ ಶಿವನ ಒಂದು ಅಲಂಕಾರವನ್ನು ನಾವು ಇಲ್ಲಿ ನೋಡ್ಬೋದು. ಬಸವನಗುಡಿಯ ದೊಡ್ಡ ಬಸವಣ್ಣನ ದೇವಸ್ಥಾನದಲ್ಲಿ ಬಸವಣ್ಣನ ಹಿಂಭಾಗದಲ್ಲಿರ್ತಕ್ಕಂತಹ ಮಹಾಗಣಪತಿ ಮತ್ತು ಶಿವ. ಇಲ್ಲಿ ಈ ವಿಶೇಷವಾಗಿರುವಂತಹ ಒಂದು ಸ್ಥಾನ ಏನು ಅಂತಂದರೆ, ಆ ಬಸವಣ್ಣ, ಆ ರೈತರೆಲ್ಲರೂ ಕೂಡ ಅವರ ಕೋರಿಕೆಯ ಮೇರೆಗೆ ಪ್ರತಿ ವರ್ಷ ಕಾರ್ತಿಕ ಮಾಸದ ಕಡೆ ಸೋಮವಾರದ ದಿವಸ ಅವರ ಎಲ್ಲರ ಆ ಒಂದು ಕೊಡುವಂತಹ ನೈವೇದ್ಯವನ್ನು, ಕಡಲೆಕಾಯಿನ ಸ್ವೀಕಾರ ಮಾಡಿ ಬಸವಣ್ಣ ಎಲ್ರಿಗೂ ಕೂಡ ಅನುಗ್ರಹವನ್ನು ಮಾಡ್ತಾನೆ. ನೋಡಿ, ಈ ಬಾರಿ ಬಹಳ ವಿಶೇಷವಾಗಿರುವಂತಹ ಅಲಂಕಾರವನ್ನು ಇಲ್ಲಿ ಮಾಡಿದ್ದಾರೆ. ಈ ಒಂದು ಕಬ್ಬು ಮತ್ತು ಕಡಲೆಕಾಯಿಯ ಅಲಂಕಾರವನ್ನು ಇಲ್ಲಿ ಮಾಡಿರುವಂಥದ್ದು ಮತ್ತು ಪುಷ್ಪಗಳಿಂದ, ವಿವಿಧ ಪುಷ್ಪಗಳಿಂದ ಅಲಂಕಾರ ಮಾಡಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಮತ್ತು ಬಸವಣ್ಣನಿಗೆ ನೋಡಿ, ಇಲ್ಲಿ ಬಸವಣ್ಣನ ಪಾದ ನಾವಿಲ್ಲಿ ನೋಡ್ತಾ ಇದ್ದೇವೆ. ಬಸವಣ್ಣನ ಪಾದ. ಈ ಭಾಗದ ವಿಶೇಷತೆ ಅಂತಂದ್ರೆ, ಇಲ್ಲಿಂದಲೇ ವೃಷಭಾವತಿ ನದಿ, ಬೆಂಗಳೂರಿನ ಬಹಳ ಪ್ರಸಿದ್ಧವಾಗಿರುವಂತಹ ಒಂದು ಕಾಲದಲ್ಲಿ ಇಡೀ ಬೆಂಗಳೂರಿಗೆ ಶುದ್ಧವಾಗಿರುವಂತಹ ನೀರನ್ನು ಒದಗಿಸ್ತಾ ಇದ್ದಂತಹ ವೃಷಭಾವತಿ ಈ ಅಡಿದಾವರೆಗಳಿಂದ, ವೃಷಭನ ಅಡಿದಾವರೆಗಳಿಂದ ಹುಟ್ಟಿದ್ರಿಂದಲೇ ವೃಷಭಾವತಿ ಅಂತೇಳಿ ಹೆಸರು ಬಂದಿರುವಂಥದ್ದು. ನೋಡಿ, ಇಲ್ಲೆಲ್ಲ ಬಹಳ ಒಂದು ಕುಸುರಿ ಕೆಲಸ, ಆಭರಣಗಳನ್ನು, ಆ ಬಸವಣ್ಣನಿಗೆ ಆಭರಣಗಳನ್ನು ಕೂಡ ಕಲ್ಲಿನಿಂದ ಕೆತ್ತಿರುವಂಥದ್ದು ಇಲ್ಲಿ ನಾವು ದೃಶ್ಯಗಳಲ್ಲಿ ನೋಡ್ಬೋದು. ಈ ದೇವಸ್ಥಾನ ಅತ್ಯಂತ ಪುರಾತನವಾಗಿರುವಂಥದ್ದು. ಆ ಬಸವಣ್ಣ ಈ ಬೆಟ್ಟದ ಮೇಲೆ ಬಂದು ನೆಲೆಸಿದ ನಂತರದಲ್ಲಿ ಕೆಂಪೇಗೌಡ ಮಹಾರಾಜರು ಈ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಿರುವಂಥದ್ದನ್ನು ನಾವು ನೋಡ್ಬೋದು. ಎಲ್ಲ ಲಕ್ಷಾಂತರ ಜನ ಬಂದು ಇಲ್ಲಿ ಆ ಬಸವಣ್ಣನ ಸೇವೆಯನ್ನು ಮಾಡುವಂಥದ್ದು, ಆತನ ಪೂಜೆಯಲ್ಲಿ ತೊಡಗಿಕೊಳ್ಳುವಂಥದ್ದು. ನಾವು ಆ ಭಾಗಕ್ಕೆ ಹೋಗೋಣ. ಎಲ್ಲ ಅರ್ಚಕರ ವೃಂದದವರು ಎಲ್ಲ ಕೂಡ ಅಲಂಕಾರದಲ್ಲಿ ನಾವು ದೃಶ್ಯಗಳಲ್ಲಿ ಬಹಳ ವಿಶೇಷವಾಗಿರುವಂತಹ ಅಲಂಕಾರವನ್ನು, ವಸ್ತ್ರವನ್ನು ನೋಡಿ, ಬೃಹದಾಕಾರವಾಗಿರುವಂಥ ಬಸವಣ್ಣನಿಗೆ ಯಾವ ರೀತಿ ವಸ್ತ್ರವನ್ನ ಇಲ್ಲಿ ತೊಡಿಸಿದ್ದಾರೆ ಅನ್ನುವಂಥದ್ದನ್ನ ಕೂಡ ನಾವು ಇಲ್ಲಿ ನೋಡ್ಬೋದು. ಬಹಳ ವಿಶೇಷವಾಗಿರುವಂತಹ ಅಲಂಕಾರದಿಂದ ಇವತ್ತು ಬಸವಣ್ಣ ಕಂಗೊಳಿಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಈ ಕಡಲೆಕಾಯಿ ಹಾರವನ್ನು ಕೂಡ ಬಸವಣ್ಣನಿಗೆ ಹಾಕ್ತಾರೆ, ವಿವಿಧ ಪುಷ್ಪಗಳಿಂದ ಅಲಂಕಾರ ಮಾಡ್ತಾರೆ. ಆ ನಂತರದಲ್ಲಿ ಎಲ್ಲರೂ ಬಂದು ಆ ಬಸವಣ್ಣನಿಗೆ ತಮ್ಮ ಪೂಜೆಯನ್ನ, ತಮ್ಮ ಸೇವೆಯನ್ನ, ತಮ್ಮ ಭಕ್ತಿಯನ್ನ ಸಮರ್ಪಣೆ ಮಾಡುವಂಥದ್ದು. ನೋಡಿ, ಇಲ್ಲಿ ದೃಶ್ಯಗಳಲ್ಲಿ ಯಾವ ರೀತಿ ಬಹಳ ವಿಶೇಷವಾದಂತಹ ಕಪ್ಪು ಕಡಲೆಯಿಂದ ಅಲಂಕಾರವನ್ನ ಮಾಡಿರುವಂಥದ್ದನ್ನು ಕೂಡ ನಾವು ದೃಶ್ಯಗಳು ನೋಡ್ತಾ ಇದ್ದೇವೆ. ಈಗಾಗಲೇ ಜನಗಳು ಬರ್ತಾ ಇದ್ದಾರೆ. ಬಸವಣ್ಣನ ಆ ಒಂದು ಸೇವೆಯಲ್ಲಿ ಪಾಲ್ಗೊಳ್ಳೋದಿಕ್ಕೆ ಭಕ್ತರು ಬರ್ತಾ ಇದ್ದಾರೆ. ಬಸವಣ್ಣನಿಗೆ ಎಲ್ಲ ರೀತಿಯ ಸೇವೆಯನ್ನು ಗುಡಿಯ ದೊಡ್ಡ ಬಸವಣ್ಣನ ಪ್ರಧಾನ ಅರ್ಚಕರು ನಮ್ಮ ಜೊತೆ ಇದ್ದಾರೆ. ಅವ್ರೇನು ಹೇಳ್ತಾರೆ ಅಂತ ಕೇಳೋಣ. ನಮಸ್ಕಾರ ಗುರುಗಳೇ, ಈಗಾಗಲೇ ಕಡಲೆಕಾಯಿ ಪರಿಷೆಗೆ ಸಂಬಂಧಪಟ್ಟ ಹಾಗೆ ವಿಶೇಷವಾದಂತಹ ಅಭಿಷೇಕ ಎಲ್ಲವೂ ಕೂಡ ನೆರವೇರಿದೆ. ಏನೇನು ಸೇವೆಗಳಲ್ಲಿ ನಡೀತವೆ ಮತ್ತು ಬಸವಣ್ಣನ ವಿಶೇಷತೆ ಏನು ಅಂತ?
ನಮಸ್ಕಾರ. ಈ ದಿನ ದೊಡ್ಡ ಬಸವಣ್ಣ ದೇವಸ್ಥಾನದಲ್ಲಿ ಕಡಲೆಕಾಯಿ ಪರಿಷೆ ನಡೀತಾ ಇದೆ ವಿಜೃಂಭಣೆಯಿಂದ. ಪ್ರತಿ ವರ್ಷ ಕಾರ್ತಿಕ್ ಮಾಸದಲ್ಲಿ ಕಡೆ ಸೋಮವಾರ, ಮಂಗಳವಾರ ಈ ವಿಶೇಷ ಜಾತ್ರೆ ಅಂತ ನಡ್ಕೊಂಡ್ ಬಂದಿದೆ. ಈ ವರ್ಷ ಇವತ್ತಿನ ಬೆಳಗ್ಗೆ 5:30, 6 ಗಂಟೆ ಅಷ್ಟೊತ್ತಿಗೆ ಕಡಲೆಕಾಯಿ ಮೂಟೆ ತಂದು, ಒಂದು 5 ಕಡಲೆಕಾಯಿ ಮೂಟೆ ತಂದು ದೇವ್ರಿಗೆ ಅಭಿಷೇಕ ಮಾಡಿ, ನಂತರ ಪಂಚಾಮೃತ, ಕ್ಷೀರಾಭಿಷೇಕ ಎಲ್ಲ ಆಗಿ ಈಗ ಹೂವಿನ ಅಲಂಕಾರ ನಡೀತಾ ಇದೆ. ನಂತರ ಗಣ್ಯಾತೀತರು ಬಂದು ಈ ದಿನ ಈ ಪರಿಷೆನ ಉದ್ಘಾಟನೆ ಮಾಡಲಿದ್ದು, ನಂತರ 2 ದಿನ ನಡಿಬೇಕು ಅಂತ ಇದೆ. ಹಾಗಾಗಿ ಜನಗಳಿಗೆ ಅನುಕೂಲ ಆಗಲಿ, 5 ದಿವಸ ಬರಲಿ ಅಂತ ಈ ಬಾರಿ 5 ದಿವಸ ಜಾತ್ರೆ ನಡೆಸ್ತಾ ಇದ್ದೀವಿ. ಈ ಜಾತ್ರೆ ಹಿನ್ನೆಲೆ ಅಂದರೆ ಆ ಕಾಲದಲ್ಲಿ ಒಂದು 500-600 ವರ್ಷದ ಮುಂಚೆ ಈ ಪ್ರದೇಶದಲ್ಲಿ ಸುತ್ತಮುತ್ತ ಹೆಚ್ಚಾಗಿ ರೈತರು ವಾಸವಾಗಿದ್ದರು. ಅವರು ಕಡಲೆಕಾಯಿ ಬೆಳೆಯನ್ನೆಲ್ಲ ಬೆಳೀತಾ ಇದ್ರು ಅಂತ ಒಂದು ಕಥೆ ಇದೆ. ಆ ಕಡಲೆಕಾಯಿ ಬೆಳೆನೆಲ್ಲ ಒಂದು ಎತ್ತು ಬಸವಣ್ಣ ಕೈಲಾಸದಿಂದ ಬಂದು ಎಲ್ಲ ತಿಂದು ನಾಶ ಮಾಡ್ತಿತ್ತು ಅಂತ ಒಂದು ಕಥೆ ಇದೆ. ರೈತರಿಗೆಲ್ಲ ಗೊತ್ತಾಗಿ ದೇವರಲ್ಲಿ ಮೊರೆ ಇಟ್ಟಾಗ ದೇವರು ಇಲ್ಲಿ ಪ್ರತ್ಯಕ್ಷ ಆಗ್ತಿದೆ ಅಂತ ಹೇಳಿ ಒಂದು ರೈತರಿಗೆಲ್ಲ ನಂಬಿಕೆ ಬಂದು ಅವ್ರು ಬಂದು ದೇವರಲ್ಲಿ ಮೊರೆ ಇಟ್ಟು ಕೇಳ್ಕೊಂಡಾಗ ಪ್ರತಿ ವರ್ಷನೂ ಅವರು ತಾವು ಬೆಳೆದಂಥ ಮೊದಲನೇ ಕಡಲೆಕಾಯಿ ಬೆಳೆನ ತಂದು ದೇವರಿಗೆ ಅರ್ಪಿಸಿ ನೈವೇದ್ಯ ಮಾಡಿ ಪ್ರಸಾದ ರೂಪದಲ್ಲಿ ಹಂಚ್ಕೊಂಡ್ಬಂದರು. ನಂತರ ಅದು ವ್ಯಾಪಾರ ವಹಿವಾಟು ಅಂತ ನಂತರ ವ್ಯಾಪಾರಕ್ಕೆ ತಿರುಗಿ ಜಾತ್ರೆ ಅಂತ ನಡ್ಕೊಂಡ್ಬಂದಿದೆ. ಸುಮಾರು ಒಂದು 480 ವರ್ಷ ಇತಿಹಾಸ ಇದೆ ಈ ಕಡಲೆಕಾಯಿ ಪರಿಷೆ ಅಂತ. ಇವತ್ತಿಗೂ ಪ್ರತಿ ವರ್ಷವೂ ವಿಜೃಂಭಣೆಯಿಂದ ನಡೆಯುತ್ತೆ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ.
ಧನ್ಯವಾದ. ಇದು ನಮ್ಮ ಪ್ರಧಾನ ಅರ್ಚಕರು ಹೇಳಿರುವಂಥದ್ದು.
ಬನ್ನಿ ಬನ್ನಿ.